ಏನು ಮಗ, ಒಂದು ಕೆಲಸ ಇಲ್ವಲ್ಲ ನಮಗೆ, ಹೊಟ್ಟೆಗೆ ಊಟ ಇಲ್ವಲ್ಲೋ. ಥು, ನಮ್ಮದು ಒಂದು ಜೀವನ ಬುಡ.
ಪೈಂಟ್ ಕೆಲ್ಸಕ್ಕೆ ಇಬ್ಬರು ಲೇಬರ್ ಬೇಕು, ಬರ್ತೀರಾ?
ಬರ್ತೀವಿ, ಎಷ್ಟು ಕೊಡ್ತೀರಾ?
ನಾನ್ನೂರು ನಾನ್ನೂರು ಕೊಡ್ತೀನಿ ಬರ್ರಿ.
ನೋಡೋಣ, ಐನೂರು ರೂಪಾಯಿ ಕೊಡೋಣ.
ನೋಡೋಣ, ನಂಗೆ ಐನೂರು ರೂಪಾಯಿ ದುಡ್ಡು ಬೇಡ, ಒಂದು ಹೊತ್ತು ಊಟ ಕೊಡಿಸ್ಬೋಣ ಸಾಕು.
ದುಡ್ಡು ಕೊಡ್ತೀನಿ, ಊಟನೂ ಕೊಡ್ತೀನಿ, ಬರ್ರಿ. ಏಯ್, ನೀನು ಊಟ ಮಾಡ್ತೀನಪ್ಪ ನೀನು?
ಊಟ ಬೇಡ, ಐನೂರು ರೂಪಾಯಿ ಕೊಡೋಣ, ಹೋಗ್ತೀನಿ. ಬರ್ತೀನಣ್ಣ.
ನಮ್ಮ ನಮ್ಮ ಹುಡುಗಂದು ಎಷ್ಟೈತೆ ಬಿಲ್ಲು?
ಸಾವಿರದ ಎಂಟುನೂರು.